ಸ್ನೇಹಿತರ ಜೊತೆ ಸೂಪರ್ ಆಗಿ Drithi ಅವರು ಎಂಜಾಯ್ ಮಾಡಿದ್ದಾರೆ. ಅದ್ಭುತವಾದಂತಹ ಕ್ಷಣವನ್ನ ನೀವಿಲ್ಲಿ ನೋಡ್ತಾ ಇರಬಹುದು. ಪ್ರತಿಯೊಬ್ಬರಿಗೂ ಕೂಡ ಅಶ್ವಿನಿ ಮೇಡಮ್ ಕುಟುಂಬ, Drithi ಅವರು ಮತ್ತೆ ಎಲ್ಲರೂ ಕೂಡ ಇಷ್ಟ. ಸೊ ಹೀಗಾಗಿ ಈ ಒಂದು ಕುಟುಂಬವನ್ನ ನೋಡೋಕೆನೆ ಬಹಳಷ್ಟು ಜನ ವೇಟ್ ಮಾಡ್ತಾ ಇರ್ತಾರೆ. ಅದೇ ರೀತಿ ನೀವಿಲ್ಲಿ ಅದ್ಭುತ ಕ್ಷಣವನ್ನ ನೋಡ್ತಾ ಇರ್ಬೋದು. ಅದ್ಭುತ ಸುಂದರವಾಗಿ ಬಹಳಷ್ಟು ಚೆನ್ನಾಗಿಯೂ ಕೂಡ ಕಂಗೊಳಿಸಿದ್ದಾರೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ Drithi ಅವರು. Drithi ಅವರ ಒಂದು ಅದ್ಭುತ ಕ್ಷಣ ಹೇಗಿದೆ ಎಂಬುದನ್ನ ತಪ್ಪದೆ ಕಮೆಂಟ್ ಮಾಡಿ. Drithi ಸದ್ಯಕ್ಕೆ ಫಾರಿನ್ ನಲ್ಲಿರೋದು ಕೆಲವು ದಿನಗಳ ಹಿಂದೆ ಅಷ್ಟೇ ಇಲ್ಲಿ ಬಂದಿದ್ರಲ್ಲ, ಅಶ್ವಿನಿ ಮೇಡಮ್ ಜೊತೆ ಇದ್ರಲ್ಲ, ಆಗ ಒಂದು ಫಂಕ್ಷನ್ಗೆ ಹೋಗಿರ್ತಾರೆ. ಒಂದು ಟೈಮ್ನಲ್ಲಿ ಬೇರೆ ಬೇರೆ ಕಲಾವಿದರ ಜೊತೆ ಅದ್ಭುತ ಕ್ಷಣವನ್ನು ಕೂಡ ಕಳೆದಿದ್ದಾರೆ Drithi. Drithi ಅವರನ್ನ ನೋಡಿ ಅಲ್ಲಿದ್ದಂತವ್ರಿಗೂ ಕೂಡ ಬಹಳಷ್ಟು ಖುಷಿ ಆಯ್ತು. Drithi ಅವರನ್ನ ತುಂಬಾ ಚೆನ್ನಾಗಿ ಮಾತನಾಡಿಸ್ತಾರೆ. ಒಂದು ಪ್ರೀತಿಯ Appuಗೆ ಅದ್ಭುತವಾಗಿಯೂ ಕೂಡ ಆ ಊಟವನ್ನ ಸವಿಯುತ್ತಾರೆ. ಸೊ ಈ ರೀತಿ ಅದ್ಭುತ ಕ್ಷಣವನ್ನು ಕೂಡ ಕಳೆದಿದ್ದಾರೆ ಅಂತ ಹೇಳ್ಬೋದು. ನಿಮ್ಗೂ ಕೂಡ Drithi ಅವರು ಇಷ್ಟನ? Appu ಬಾಸ್ ಅವರನ್ನ ಜಾಸ್ತಿ ಜನ ಇಷ್ಟಪಡ್ತಾರೆ. ಅದೇ ರೀತಿ ಕುಟುಂಬ, ಇವರ ಕುಟುಂಬವನ್ನು ಕೂಡ ತುಂಬಾನೇ ಇಷ್ಟಪಡ್ತಾರೆ. ಸೊ ನೆಚ್ಚಿನ ಕುಟುಂಬ ಎಲ್ಲರಿಗೂ ಕೂಡ ಇಷ್ಟ.